ನಮಸ್ಕಾರ ಕರ್ನಾಟಕ. ಈ Dharmasthala ಅತ್ಯಾಖಾಂಡವಂತೂ ಒಂದಂತೂ ನಿಜ, ಇದೊಂದು ತಾರ್ಕಿಕ ಹಂತಕ್ಕೆ ಹೋಗಲೇಬೇಕು, ಹೋಗೇ ಹೋಗುತ್ತೆ. ಏನೇ ನೆಗೆಟಿವ್ ಪ್ರೊಪಗಂಡ ಮಾಡಿದ್ರು, ಏನೇ ಇನ್ಫ್ಲೂಯೆನ್ಸ್ ಮಾಡಿದ್ರು SIT ಮೇಲೆ, ಏನೇ ಮಾಡಿದ್ರು, we know this will go to logical conclusion. ಈ ಸರ್ಕಾರ SIT ಅಂತ ಅಂದಿದ ತಕ್ಷಣ ಒಂದಷ್ಟು SIT ರಚನೆಯಲ್ಲೇ ಒಂದಷ್ಟು ತಪ್ಪುಗಳಾಗಿದೆ. ಸಾಮಾನ್ಯವಾಗಿ SIT ರಚನೆ ಅಂತಂದ್ರೆ ಚೀಫ್ ಮಿನಿಸ್ಟರ್ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ, ಅದ್ರ ಮೇಲೆ ಚೀಫ್ ಸೆಕ್ರೆಟರಿ ಅವರು ಈ SIT constitution ಮಾಡುವಂತ ಒಂದು ಜವಾಬ್ದಾರಿನ ಹೊರಬೇಕಾಗತ್ತೆ. ಸೊ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ಈ SITಯನ್ನು ರಾತ್ರೋರಾತ್ರಿ 11:30 ರಾತ್ರಿನಲ್ಲಿ ಡಿಸಿಷನ್ ತಗೊಂಡು ಮಾಡಿದ್ರು, ಭಾನುವಾರ ಬೆಳಗ್ಗೆ ಅದನ್ನು ಪಬ್ಲಿಷ್ ಮಾಡಿದ್ರು ಅಂತ. ಏನೇ SIT ಮಾಡಬೇಕಾದ್ರೆ ಒಂದಷ್ಟು ಸಭೆಗಳನ್ನು ಮಾಡಬೇಕಾದಂಥ ಜವಾಬ್ದಾರಿ ಎಕ್ಸಿಕ್ಯೂಟಿವ್ಸ್ ಮೇಲೆ ಇದೆ. CM ಏನೋ ಮೌಖಿಕವಾಗಿ ಹೇಳಿದ್ರು ಸಹ ಒಬ್ಬ ಚೀಫ್ ಸೆಕ್ರೆಟರಿ ಮತ್ತು ಹೋಮ್ ಸೆಕ್ರೆಟರಿ ಮೇಲೆ ತುಂಬಾ ದೊಡ್ಡ ಜವಾಬ್ದಾರಿ ಇದೆ. DGP ಜೊತೆ ಕೂತ್ಕೊಂಡು ಯಾಕೆ ಈ ಒಂದು Dharmasthala ಅತ್ಯಾಖಾಂಡದ SIT ರಚನೆಯಲ್ಲಿ ತುಂಬಾ ದೊಡ್ಡ ಲೋಪದೋಷಗಳು ಆಗಿದೆ, ಅದೇ ಇವತ್ತಿನ ಇನ್ವೆಸ್ಟಿಗೇಷನ್ಗೆ ತಡೆಯೊಡ್ಡಿರೋದು. ಒಂದು SIT constitution ಮಾಡ್ಬೇಕಾದ್ರೆ ಬರೀ IPS ಆಫೀಸ್ಗಳಲ್ಲ, ಎಕ್ಸ್ಪರ್ಟೈಸ್ ಇರಬೇಕಾಗಿತ್ತು. ಯಾವ ರೀತಿ ಎಕ್ಸ್ಪರ್ಟೈಸು ಅಂತಂದ್ರೆ archaeological experts, anthropology expert, forensic expert, ಇಲ್ಲ ಓದಿರ್ಬೇಕು ಅದನ್ನ, ಅದೇ IPS officer ಓದಬೇಕು. ಇಲ್ಲ ಆ SIT ತಂಡದಲ್ಲಿ ಈ ಸರ್ಕಾರ ರಚಿಸಬೇಕಾದಾಗ ಚೀಫ್ ಸೆಕ್ರೆಟರಿ ಅಥವಾ ಹೋಮ್ ಸೆಕ್ರೆಟರಿ ಅವರು DGP ಜೊತೆ ಮಾತಾಡಿಕೊಂಡು ಎಕ್ಸ್ಪರ್ಟೈಸ್ ಗಳನ್ನ ಈ ಒಂದು ಕಮಿಟಿನಲ್ಲಿ ಆಡ್ ಮಾಡಬೇಕಾಯ್ತು. ಅವರ ರೋಲ್ಸ್ ಅಂಡ್ ರೆಸ್ಪಾನ್ಸಿಬಿಲಿಟೀಸ್ ಕೂಡ ಅಲ್ಲಿ ಆ ಮೀಟಿಂಗ್ಗಳಲ್ಲಿ ಜವಾಬ್ದಾರಿಯುತವಾಗಿ, ಎಸ್, ಈ IPS ಆಫೀಸರ್ಗಳದ್ದು ಇಷ್ಟು ಕೆಲಸ, ಇಷ್ಟು ಪೊಲೀಸರು ಇರ್ತಾರೆ, ಇಷ್ಟು ಪೊಲೀಸ್ ಅಫಿಷಿಯಲ್ಸ್ ಇರ್ತಾರೆ, ಇದು ಇನ್ವೆಸ್ಟಿಗೇಷನ್ ಟೀಮು, ಆರ್ಕಾಲಜಿಗೆ ಸಂಬಂಧಪಟ್ಟಂತ ಎಕ್ಸ್ಪರ್ಟ್ಸು ಯಾವ ರೀತಿ ಅದನ್ನ ಎಕ್ಸುಮೇಷನ್ ಮಾಡಬೇಕು ಅಂತ ಹೇಳ್ತಾರೆ, ಟೆಕ್ನಾಲಜಿ ಬಳಸಬೇಕಾದಂತ IPS ಆಫೀಸರ್ಗಳು. ಅಲ್ಲ, ಈಗ ನೀವೆಲ್ಲ ನೋಡಿದ್ರೆ ಇವ್ರು ಇಲ್ಲಿಂದ ಹೋದ್ರು, JCB ತಗೊಂಬಂದು ಅಗದ್ರು, ಅಗಿಯ ಕೆಲಸನ ಮಣ್ಣೋಡಿಯೋನು ಮಾಡ್ತಾನೆ. ಅದಕ್ಕೆ IPS officer SIT ಯಾಕೆ ಬೇಕಾಗಿದೆ? ದಿಕ್ಕು ತಪ್ಸಕ್ಕೆ SITನೂ ಬೇಕಾಗಿಲ್ಲ, IPS ಆಫೀಸರ್ಗಳು ಬೇಕಾಗಿಲ್ಲ, ಅಲ್ಲಿ ಎಕ್ಸ್ಪರ್ಟ್ಸು ಬೇಕಾಗಿಲ್ಲ. ಯಾರಾದ್ರೂ ಫ್ರಾಡ್ಗಳನ್ನ ಇಟ್ಟರೆ SIT ನಲ್ಲಿ ಆರಾಮಾಗಿ ಅವ್ರು ದಿಕ್ಕು ತಪ್ಪಿಸ್ತಾರೆ. ಈಗ ಅದನ್ನೇ SIT ನಲ್ಲಿ ಅದನ್ನೇ ಮಾಡ್ತಾ ಇರೋದು, ದಿಕ್ಕು ತಪ್ಪಿಸುವಂತ ಕೆಲಸಗಳನ್ನ, ಅಪರಾಧಿಗಳನ್ನ ರಕ್ಷಿಸುವಂತ ಕೆಲಸ, ಮತ್ತೆ ನಿರಪರಾಧಿಗಳು ಧ್ವನಿ ಎತ್ತೋರ್ ಮೇಲೆ ಕೇಸುಗಳನ್ನ ಹಾಕಿ ಅವ್ರ ಮನೆಗಳನ್ನ ರೈಡ್ ಮಾಡಿ ಏನೋ ಬಿಂಬಿಸಕ್ ಹೊರಟಿದ್ದಾರೆ. But nothing can shake. Supreme ಕೋರ್ಟಲ್ಲಿ ಲೀಸ್ಟ್ ಒಂದು ಪೆಟಿಷನ್ ಅಂತೂ ಬಾಕಿ ಇದೆ. ಹುಚ್ಚಾಟ ಮೆರೆದು I am sure ಸರ್ಕಾರ ಬಿಟ್ಟಾಕಿ executives, you will be in a deep trouble, especially police officials. ಯಾರ್ಯಾರು ಮಿಸ್ಯೂಸ್ ಮಾಡ್ತಾ ಇದ್ದೀರಾ ನೀವೆಲ್ಲ ತುಂಬಾ ದೊಡ್ಡ shit ಅಲ್ಲಿ, you all been shit, don't mind.
ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ ನೀವೆಲ್ಲ? ನಾವು ಯಾರು ಕೇಳೋಕ್ ಆಗಲ್ಲ ಅಂತನಾ? ಸುಪ್ರೀಂ ಕೋರ್ಟಲ್ಲಿ ಪೆಟಿಷನ್ ಇದೆ. ಇಲ್ಲಿ ಏನ್ ನಡೀತಾ ಇದೆ, ಸಾಕಷ್ಟು ನಮ್ಮಂತ ವ್ಯಕ್ತಿಗಳಿಗೆ ಸಮಾಜದಲ್ಲಿ ಅದರ ಬಗ್ಗೆ ಅರಿವಿದೆ. ನಿಮ್ಮ ಹುಚ್ಚಾಟನ ನಾವೆಲ್ಲ ನೋಡ್ತಾ ಇದ್ದೀವಿ. SIT formation ಅಲ್ಲೇ ಸರ್ಕಾರ ರಚನೆ ಮಾಡ್ಬೇಕಾದ್ರೆ, if I'm not wrong, chief secretary ಮತ್ತೆ ಹೋಮ್ ಸೆಕ್ರೆಟರಿ ಮತ್ತೆ ಡಿಜಿಪಿ ಇನ್ವಾಲ್ವ್ಮೆಂಟ್ ಆಗಿರ್ಬೋದು. ಡಿಜಿಪಿ ಅವರನ್ನ ರೆಕಮೆಂಡ್ ಮಾಡಿ ಅಂತ ಕೇಳಿರ್ಬೋದು. ರೆಕಮೆಂಡ್ ಮಾಡ್ಬೇಕಾದ್ರೆ ಒಂದಷ್ಟು ಮೀಟಿಂಗ್ಗಳನ್ನ ಮಾಡಿರ್ಬೇಕು. ಮೀಟಿಂಗ್ಗಳಲ್ಲಿ ಈ ಒಂದು 20 ವರ್ಷ, 30 ವರ್ಷ ಹಳೆಯ ಬಾಡಿಗಳನ್ನ ತೆಗಿಬೇಕಂದ್ರೆ, we wanted an archaeological experts, DNA expert, anthropology ಅಂತ ಅದರಲ್ಲಿ ಒಂದಷ್ಟು ಎಕ್ಸ್ಪರ್ಟೈಸ್ ಇರುವಂತ IPS ಆಫೀಸರ್ಗಳು ಅಥವಾ IPS officer ಜೊತೆನಲ್ಲಿ ಈ ಆರ್ಕಾಲಜಿಕಲ್ ಎಕ್ಸ್ಪರ್ಟ್ಸ್ಗಳನ್ನ ಮತ್ತೆ ಆಂಥ್ರೋಪಾಲಜಿ ಎಕ್ಸ್ಪರ್ಟ್ಗಳನ್ನ SIT ನಲ್ಲಿ ಕಾನ್ಸ್ಟಿಟ್ಯೂಟ್ ಮಾಡಿ, DNA ಎಕ್ಸ್ಪರ್ಟ್ಗಳನ್ನ ಕಾನ್ಸ್ಟಿಟ್ಯೂಟ್ ಮಾಡಿ, mean, I think forest expertise ಅವರುಗಳನ್ನ experiment ಮಾಡಿ, ಮತ್ತೆ ಈ ಗಣಿ ಮತ್ತೆ ಭೂ ಇಲಾಖೆಗಳಲ್ಲಿ ಇಂಜಿನಿಯರ್ಸ್ ಇರ್ತಾರೆ who are expertise in advising on ground penetrating radar scanning ಮಾಡಕ್ಕೆ. ಅಲ್ಲ, ಈಗ SIT ಮಾಡಿ JCBಗಳನ್ನ ಪೋಕ್ಲೆಗಳನ್ನ ತಗೊಂಡು ಅಗಿಯಂಗಿದ್ರೆ ಯಾರನ್ನ ಮೇಸ್ತ್ರಿ ಮತ್ತೆ ಅಗಿಯೋನ್ ಇಟ್ಟಿದ್ರೆ ಅಥವಾ ಯಾರನ್ನ ಕಾಂಟ್ರಾಕ್ಟ್ ಇದ್ರೆ ಸಾಕಾಗಿತ್ತು. ಅದಕ್ಕೆ IPS officers ಬೇಕಾಗಿಲ್ಲ. ಈ ಕೆಲಸ ಮಾಡಕ್ಕೆ IPS officers, SIT ಇಷ್ಟು ದೊಡ್ಡದಾಗಿ ಸಿವಿಲ್ ಸರ್ವೆಂಟ್ ಅಲ್ಲಿ ಓದಿ ಅಲ್ಲಿ ಕಾನ್ಸ್ಟಿಟ್ಯೂಟ್ ಮಾಡೋಂತ ಅವಶ್ಯಕತೆ ಏನಿತ್ತು? ಯಾರನ್ನ ಕಾಂಟ್ರಾಕ್ಟ್ ಹೇಳಿದ್ರೆ ಅಗದು ಬಿಸಾಕಿರೋನು. ಈ ಅಗಿಯೋ ಕೆಲಸಕ್ಕೆ, ಬಚ್ಚಿಡೋ ಕೆಲಸಕ್ಕೆ SIT ಮತ್ತೆ IPS ಆಫೀಸರ್ಗಳ ಅವಶ್ಯಕತೆ ಏನಿದೆ? ಅದೇ ನಡೀತಾ ಇದೆ ಈಗ. ಸೊ SIT ರಚನೆಯಲ್ಲಿ ತುಂಬಾ ದೊಡ್ಡ ಲೋಪವಾಗಿದೆ. ಎಕ್ಸ್ಪರ್ಟೈಸ್ ಅನ್ನ ಸೆಲೆಕ್ಟ್ ಮಾಡಬೇಕಾದಂತ ಜವಾಬ್ದಾರಿ ಚೀಫ್ ಸೆಕ್ರೆಟರಿ ಮೇಲೆ ಇತ್ತು, ಹೋಮ್ ಸೆಕ್ರೆಟರಿ ಮೇಲೆ ಇತ್ತು, DGP ಮೇಲೆ ಇತ್ತು. ಇವರು ಯಾರೂ ಕೂಡ ತಮ್ಮ ಜವಾಬ್ದಾರಿಯನ್ನ SIT ರಚನೆಯಲ್ಲಿ ಒಂದು ಅವರವರ ರೋಲುಗಳನ್ನ, ರೆಸ್ಪಾನ್ಸಿಬಿಲಿಟಿಗಳನ್ನ, ಎಕ್ಸ್ಪರ್ಟೈಸ್ಗಳನ್ನ ಆಯ್ಕೆ ಮಾಡೋದ್ರಲ್ಲಿ ಮತ್ತೆ ಮೀಟಿಂಗ್ಗಳು ಮಾಡಿದಾರ ಇಲ್ಲ, ಸುಮ್ಮನೆ ಕಾಟಾಚಾರಕ್ಕೆ SIT ಆದೇಶ ರಾತಾರಾತ್ರಿ ಮಾಡಿದ್ರ, ಇವನ್ ಅದು ಕೂಡ ದೊಡ್ಡ ಸಂಶಯವಾಗಿ ಉಳಿದ್ಬಿಟ್ಟಿದೆ. ಈ ಒಂದು ಸರ್ಕಾರ ಮಾಡಿರುವಂತ ಈ ಒಂದು ಕಾಟಾಚಾರದ SIT ನಲ್ಲಿ ಎಕ್ಸ್ಪರ್ಟೈಸ್ಗಳ ಕೊರತೆ ಇದೆ. ಆರ್ಕಾಲಜಿಸ್ಟ್ಸ್ ಇಲ್ಲ, ಅಥವಾ ಆರ್ಕಾಲಜಿ ಬಗ್ಗೆ ಓದಿರುವಂತ IPS officers ಇಲ್ಲ. ಯಾರೋ ಒಬ್ರು ಡಾಕ್ಟರ್ ನವೀನ್ ಭಟ್ ಅಂತ ಆಂಥ್ರೋಪಾಲಜಿ ಓದಿದ್ದಾರೆ ಅಂತ ಕೇಳ್ಪಟ್ಟೆ, IAS officers. ಅಂತವ್ರು ವಾಲಂಟ್ರಿ ಮಾಡ್ಬೋದಾಗಿತ್ತು, ಸಂಬಳ ಕೊಡ್ತೀವಿ ನಾವೆಲ್ಲ, ಬಾಯಿ ಬಿಡ್ತಾ ಇಲ್ಲ. If I'm not wrong, I think he should be from ಏನೋ ನಾರ್ತ್, I mean, ಇದು ಏನೋ ಕರಾವಳಿ ಕಡೆಯವರು ಇರಬೇಕು. I think doctor Naveen Bhat ಅಂತ IAS officer. Expertise ಯಾರು ಬಂದು ಮುಂದೆ ಸಹಾಯ ಮಾಡ್ತೀನಿ ಅಂತ ಮಾಡ್ತಾ ಇಲ್ಲ. ಆಮೇಲೆ ಇವರುಗಳೇನೇ ಏನೋ ಈ SIT committee recommendation ಕೇಳ್ಬೋದಾಗಿತ್ತು, ಈ ಮೊಹಂತಿ ಅವ್ರು ಕೇಳ್ಬೋದಾಗಿತ್ತು, ಒಬ್ಬ ಒಳ್ಳೆ ಎಕ್ಸ್ಪರ್ಟೈಸ್ ಆಂಥ್ರೋಪಾಲಜಿಸ್ಟ್ ಏನೋ ಟೀಮ್ ಅನ್ನ ಬೇಕು ಅಂತ, ಮತ್ತೆ ಆರ್ಕಾಲಜಿಕಲ್ ಟೀಮ್ ಬೇಕು, ಫಾರೆನ್ಸಿಕ್ ಟೀಮ್ ಬೇಕಾಗಿತ್ತು. ಅವರೆಲ್ಲ ಸಹಾಯ ತಗೊಂಡು ಎಕ್ಸುಮೇಷನ್ ಮಾಡೋದ್ ಬಗ್ಗೆ ಒಂದು ಚರ್ಚೆಯನ್ನ ಈ SIT ಮುಖ್ಯಸ್ಥ ಮಾಡಬೇಕಾಗಿತ್ತು, ಮಾಡಿಲ್ಲ. JCB ತಗೊಂಬಂದು, ಈ JCB ತಗೊಂಬಂದು ಅಗಿಯಕ್ಕೆ ಒಬ್ಬ ಯಾರನ್ನ ಕಾಂಟ್ರಾಕ್ಟರ್ ಕೊಟ್ಟಿದ್ರೆ ಸಾಕಾಗಿತ್ತು, ಭ್ರಷ್ಟ ಕಾಂಟ್ರಾಕ್ಟರ್ ಕೊಟ್ಟಿದ್ರೆ ಸಾಕಾಗಿತ್ತು, ಅಗದು ಬಿಸಾಕಿರೋನು. ಇದನ್ ಮಾಡಕ್ಕೆ SIT ಬೇಕಾ? ಇದನ್ ಮಾಡಕ್ಕೆ ಇಷ್ಟು ಓದಿರೋಂತ ಇವ್ರುಗಳು ಬೇಕಾ?
ಎಕ್ಸುಮೇಷನ್ ಬಾಡೀಸ್ಗಳನ್ನ ರಿಕವರಿ, ಅಲ್ಲಿ ರಿಕವರಿ ಪ್ರೋಸೆಸ್ಗಳಿಗೆ ಆರ್ಕಿಯಾಲಜಿಕಲ್ ಅವರು ಕೂಡ ಅಲ್ಲಿ ನಿಂತ್ಕೊಳ್ಬೇಕಾಯ್ತು. ಅಲ್ಲೇ ಎಕ್ಸಾಮಿನೇಷನ್ ಆಗ್ಬೇಕಾಗಿತ್ತು. ಬಾಡಿಯನ್ನ ಎಕ್ಸಾಮಿನ್, ಹೊರತೆಗೆದ ಬಾಡಿಯನ್ನ ಅಲ್ಲೇ ಎಕ್ಸಾಮಿನೇಷನ್ ಮಾಡಿ, then ಅದನ್ನ ಬೇಕಾದಂತ ಸ್ಥಿತಿನಲ್ಲಿ ಸೀಲ್ ಮಾಡಿ, ಅಲ್ಲಿ ಮಹಜರ್ ಮಾಡಿ ತಗೊಂಡೋಗಿ ಅದನ್ನ ಮತ್ತೆ ಅಲ್ಲೇ ಇಟ್ಟಿದ್ರೆ ಮತ್ತೆ ಬದಲಾವಣೆಗಳಾಗಲ್ಲ ಅಂತ ಏನ್ ಗ್ಯಾರಂಟಿ? ಬದಲಾವಣೆ ಆಗ್ಬಿಟ್ಟಿದೆ ಅಂತ ಮಾತುಕತೆ ಆಗ್ತದೆ. ಒಂದೊಂದು ನಿಜ.